Kumta ಮತ ಎಣಿಕೆ ಕೇಂದ್ರದಲ್ಲಿ ಶಾಸಕ ದಿನಕರ್ ಶೆಟ್ಟಿ ಗರಂ ಆದ ಘಟನೆ ನಡೆದಿದೆ. ಮತ ಎಣಿಕೆ ಕೇಂದ್ರದ ಒಳಗೆ ಬಿಡಲು ನಿರಾಕರಿಸಿದ ಪೊಲೀಸರ ಜೊತೆ ಶಾಸಕರು ಮಾತಿನ ಚಕಮಕಿ ನಡೆಸಿದರು.
ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರದಲ್ಲಿ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರು ರಾಜ್ಯದಲ್ಲೇ ಅತಿ ಹೆಚ್ಚು ಮತಗಳ ಅಂತರದಿಂದ ಗೆದ್ದು ಬೀಗಿದ್ದಾರೆ. ಆದರೆ ಮತ ಎಣಿಕೆ ಕೇಂದ್ರದಲ್ಲಿ ಶಾಸಕ ದಿನಕರ್ ಶೆಟ್ಟಿ ಮತ ಎಣಿಕೆ ಕೇಂದ್ರದ ಒಳಗೆ ಬಿಡಲು ನಿರಾಕರಿಸಿದ ಪೊಲೀಸರ ಜೊತೆ ಮಾತಿನ ಚಕಮಕಿ ನಡೆಸಿದ್ರು.
ಪೊಲೀಸರು ಏನೇನು ಮಾಡ್ತಿದ್ರಿ ಅಂತ ಹೇಳ್ಬೇಕೇನು ಮತ್ತೆ? ಒಂದ್ ಕಣ್ಣಂಗೆ ಬೆಣ್ಣೆ, ಒಂದ್ ಕಣ್ಣಿಗೆ ಸುಣ್ಣ ಹಾಕೊಂಡು ನೀವು ಕೆಲಸ ಮಾಡ್ತೀರಿ. ಇಲ್ಲಂದ್ರೆ ನೀವು ರೇವಣ್ಣಿಗೆ ಒಯ್ದಿಲ್ಲ ಆಗಿದ್ರಿ, ಒಯ್ತೀರಿ? ರೇವಣ್ಣಿಗೆ ಒಯ್ಲಿಕ್ಕೆ ಸಾಧ್ಯ ಉಂಟು? ಏನ್ ತಪ್ಪು ಮಾಡಿದ್ದಾರೆ?
ಮೊದಲಿಗೆ ದಿನಕರ್ ಶೆಟ್ಟಿ ಮತ ಎಣಿಕೆ ಕೇಂದ್ರದೊಳಗೆ ಬಿಡುವಂತೆ ಪೊಲೀಸರ ಬಳಿ ಕೇಳಿಕೊಂಡಿದ್ದಾರೆ. ಆದರೆ ಪೊಲೀಸರು ಒಳಗೆ ಬಿಡಲು ನಿರಾಕರಿಸಿದ್ದಾರೆ. ಇದರಿಂದ ಸಿಟ್ಟಿಗೆದ್ದ ಶಾಸಕರು ಪೊಲೀಸರು ಏನೇನ್ ಮಾಡ್ತಿದ್ದೀರಿ ಅಂತ ಹೇಳಬೇಕಾ, ಒಂದ್ ಕಣ್ಣಿಗೆ ಬೆಣ್ಣೆ ಇನ್ನೊಂದು ಕಣ್ಣಿಗೆ ಸುಣ್ಣ ಹಾಕೊಂಡು ಕೆಲಸ ಮಾಡ್ತಿದ್ದೀರಾ ಎಂದು ಆಕ್ರೋಶ ವ್ಯಕ್ತಪಡಿಸಿದ್ರು.
ಪೊಲೀಸರು ಏನೇನು ಮಾಡ್ತಿದ್ರಿ ಅಂತ ಹೇಳ್ಬೇಕೇನು ಮತ್ತೆ? ಒಂದ್ ಕಣ್ಣಂಗೆ ಬೆಣ್ಣೆ, ಒಂದ್ ಕಣ್ಣಿಗೆ ಸುಣ್ಣ ಹಾಕೊಂಡು ನೀವು ಕೆಲಸ ಮಾಡ್ತೀರಿ. ಇಲ್ಲಂದ್ರೆ ನೀವು ರೇವಣ್ಣಿಗೆ ಒಯ್ದಿಲ್ಲ ಆಗಿದ್ರಿ, ಒಯ್ತೀರಿ? ರೇವಣ್ಣಿಗೆ ಒಯ್ಲಿಕ್ಕೆ ಸಾಧ್ಯ ಉಂಟು? ಏನ್ ತಪ್ಪು ಮಾಡಿದ್ದಾರೆ?
ಸರ್, ತಮ್ಮದು ವೆಹಿಕಲ್.
ಪೊಲೀಸರು ಏನೇನು ಮಾಡ್ತಿದ್ರಿ ಅಂತ ಹೇಳ್ಬೇಕೇನು ಮತ್ತೆ? ಒಂದ್ ಕಣ್ಣಂಗೆ ಬೆಣ್ಣೆ, ಒಂದ್ ಕಣ್ಣಿಗೆ ಸುಣ್ಣ ಹಾಕೊಂಡು ನೀವು ಕೆಲಸ ಮಾಡ್ತೀರಿ. ಇಲ್ಲಂದ್ರೆ ನೀವು ರೇವಣ್ಣಿಗೆ ಒಯ್ದಿಲ್ಲ ಆಗಿದ್ರಿ, ಒಯ್ತೀರಿ? ರೇವಣ್ಣಿಗೆ ಒಯ್ಲಿಕ್ಕೆ ಸಾಧ್ಯ ಉಂಟು? ಏನ್ ತಪ್ಪು ಮಾಡಿದ್ದಾರೆ?
ಸರ್, ತಮ್ಮದು ವೆಹಿಕಲ್.
ಪೊಲೀಸರು ಏನೇನು ಮಾಡ್ತಿದ್ರಿ ಅಂತ ಹೇಳ್ಬೇಕೇನು ಮತ್ತೆ? ಒಂದ್ ಕಣ್ಣಂಗೆ ಬೆಣ್ಣೆ, ಒಂದ್ ಕಣ್ಣಿಗೆ ಸುಣ್ಣ ಹಾಕೊಂಡು ನೀವು ಕೆಲಸ ಮಾಡ್ತೀರಿ. ಇಲ್ಲಂದ್ರೆ ನೀವು ರೇವಣ್ಣಿಗೆ ಒಯ್ದಿಲ್ಲ ಆಗಿದ್ರಿ, ಒಯ್ತೀರಿ? ರೇವಣ್ಣಿಗೆ ಒಯ್ಲಿಕ್ಕೆ ಸಾಧ್ಯ ಉಂಟು? ಏನ್ ತಪ್ಪು ಮಾಡಿದ್ದಾರೆ?
ಸರ್, ತಮ್ಮದು ವೆಹಿಕಲ್.
ಶಾಸಕರು ಜೋರು ಬಾಯಲ್ಲಿ ಗದರುತ್ತಿದ್ದಂತೆ ಗಲಿಬಿಲಿಗೊಂಡ ಪೊಲೀಸರು ತಣ್ಣಗಾಗಿದ್ದಾರೆ. ಬಳಿಕ ಶಾಸಕರು ತಮ್ಮ ವಾಹನದಲ್ಲೇ ಮತ ಎಣಿಕಾ ಕೇಂದ್ರಕ್ಕೆ ತೆರಳಿದ್ರು.
ನರೇಂದ್ರ ಮೋದಿಜಿಯವರಿಗೆ, ವಿಶ್ವೇಶ್ವರ ಕಾಗೇರಿ ಅವರಿಗೆ, ಭಾರತೀಯ ಜನತಾ ಪಾರ್ಟಿಗೆ, ಭಾರತೀಯ ಜನತಾ ಪಾರ್ಟಿಗೆ.
ಅಲ್ಲಿಗೆಲ್ಲ ಆಯ್ತಲ್ಲ ನಿಮ್ದೆಲ್ಲ ಪ್ರೊಸೀಜರ್. ಏನಾದ್ರೂ ಪ್ರಾಬ್ಲಮ್ ನಾನೇ ಅವಾಗ ಹೋಗೋದಿಲ್ಲ ಅಂದೆ, ಬೇಡ.
ಯಾರು ಹೋಗುದಿಲ್ಲ.
ಬೋಲೋ ಭಾರತ್ ಮಾತಾ ಕಿ ಜೈ! ಶ್ರೀರಾಮ್!
ಕಾಗೇರಿ ವಿಶ್ವೇಶ್ವರ ಹೆಗಡೆ ಅವರಿಗೆ, ಕಾಗೇರಿ ವಿಶ್ವೇಶ್ವರ ಹೆಗಡೆ ಅವರಿಗೆ ಜೈ ಶ್ರೀರಾಮ್!
ಇನ್ನು ಕಾಗೇರಿಯವರ ಗೆಲುವಿನ ಬಗ್ಗೆ ಶಾಸಕ ದಿನಕರ್ ಶೆಟ್ಟಿ ಅವರು ಹರ್ಷ ವ್ಯಕ್ತಪಡಿಸಿದರು.
ನಮ್ಮ ಉತ್ತರ ಕನ್ನಡ ಕ್ಷೇತ್ರದಿಂದ ಭಾರತೀಯ ಜನತಾ ಪಾರ್ಟಿಯಿಂದ ಸನ್ಮಾನ್ಯ ವಿಶ್ವೇಶ್ವರ ಹೆಗಡೆ ಅವರು ಸ್ಪರ್ಧೆಯನ್ನು ಮಾಡಿದರು. ಇವತ್ತು ಅವರು ನಮ್ಮೆಲ್ಲರ ನಿರೀಕ್ಷೆಕ್ಕಿಂತ ಹೆಚ್ಚು, 2 ಲಕ್ಷಕ್ಕಿಂತ ಹೆಚ್ಚು ಮತಗಳ ಅಂತರದಿಂದ ಗೆದ್ದಿದ್ದಾರೆ. ಹೀಗಾಗಿ ನಾನು ನಮ್ಮ ಪಕ್ಷದ ಮೈತ್ರಿ ಕೂಟದ ಎಲ್ಲ ಸದಸ್ಯರಿಗೆ ಅಭಿನಂದನೆಗಳನ್ನು ಹೇಳ್ತೇನೆ. ವಿಶೇಷವಾಗಿ ನಮ್ಮ ಕಾರ್ಯಕರ್ತರು ಪ್ರಾಮಾಣಿಕವಾಗಿ ದುಡಿದಿದ್ದಾರೆ. ನಾವು ಇಷ್ಟೊಂದು ಅಂತರದಿಂದ ಈ ಸಂದರ್ಭದಲ್ಲಿ ಗೆಲುವು ಕಾಣ್ತೇವೆ ಎನ್ನುವಂಥ ಒಂದು ನಿರೀಕ್ಷೆ ನಮಗಿರಲಿಲ್ಲ. ಕಾರ್ಯಕರ್ತರ ಒಂದು ಪ್ರಾಮಾಣಿಕ ಕೆಲಸದಿಂದ ಇವತ್ತು ಭಾರತೀಯ ಜನತಾ ಪಾರ್ಟಿ ಗೆದ್ದಿದೆ. ಹೀಗಾಗಿ ಮತ್ತೊಮ್ಮೆ ನಾನು ನಮ್ಮೆಲ್ಲ ಕಾರ್ಯಕರ್ತರಿಗೆ ಅಭಿನಂದನೆಗಳನ್ನು ಹೇಳ್ತೇನೆ. ಮತ್ತು ಅದ್ರ ಜೊತೆಗೆ ನಮ್ಮ ನೆಚ್ಚಿನ ಪ್ರಧಾನಮಂತ್ರಿ ಆದಂಥ ನರೇಂದ್ರ ಮೋದಿಯವರ ನೇತೃತ್ವದಲ್ಲಿ ಇಡೀ ದೇಶದಲ್ಲಿ ಇವತ್ತು ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಪಕ್ಷದ ಭಾರತೀಯ ಜನತಾ ಪಾರ್ಟಿಯ ಪಕ್ಷ ಮತ್ತು NDA ಕೂಡಿ ಗೆಲುವನ್ನು ಸಾಧಿಸ್ತಾ ಇದೆ. ಹೀಗಾಗಿ ಮತ್ತೊಮ್ಮೆ ಈ ದೇಶಕ್ಕೆ ನರೇಂದ್ರ ಮೋದಿಯವರು ಪ್ರಧಾನಮಂತ್ರಿ ಆಗಬೇಕು ಎನ್ನುವಂಥ ಬಯಕೆ ಬಹುಶಃ ಪ್ರತಿಯೊಬ್ಬ ಜನರಲ್ಲಿ ಇದೆ ಅನ್ನುವಂಥದ್ದನ್ನು ಕಾಣ್ತಾ ಇದ್ದೇವೆ. ಅದಕ್ಕೆ ಉದಾಹರಣೆ ಬಹುಶಃ ಕಾಗೇರಿಯವರೇ ಸಾಕ್ಷಿ ಅನ್ನುವಂಥದ್ದನ್ನು ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ.
ಕ್ಯಾಮರಾಮ್ಯಾನ್ ವಿಶ್ವ ಜೊತೆಗೆ ವೀರೇಶ್, Nudisiri ನ್ಯೂಸ್, ಕುಮಟಾ.